ಮತೀಯವಾದ ಧ್ರುವೀಕರಣದಲ್ಲಿ ನೀವು ಏನೇ ಹೇಳಿದ್ರು ಅವರು ಪಾಕಿಸ್ತಾನ, ಬಾಂಗ್ಲಾದೇಶ, ಭಾರತ ಹೇಳಿದ್ರು ಸಾಕು, ಅವರ ಕತೆ ಎಂಡ್ ಆಗೋದು ಹಿಂದೂ ಮುಸ್ಲಿಂ. ಆಯ್ತು, ಬಾಂಗ್ಲಾದೇಶಿಗರು ಗೂಯಿಸ್ಬೇಟಿ ಅಂತ ಹೇಳ್ತಾರೆ. ಬಾಂಗ್ಲಾದೇಶದ ಅಲ್ಲಿಂದ ಜನ ಓಡಿಸಿದ ಪ್ರಧಾನಿಯನ್ನ ನೀವು ತಂದು ಬಿರಿಯಾನಿ ಊಟ ಕೊಡ್ತಾ ಇದ್ದೀರಲ್ಲ, ಯಾವ ಕಾರಣಕ್ಕೆ? ಈ ಜಗತ್ತಿನಲ್ಲಿ ಬೇಕಾದಷ್ಟು ಮುಸ್ಲಿಂ ಕಂಟ್ರಿಗಳುಂಟು, ಆಯಾಮ ಹೋಗ್ಬೋದಿತ್ತಲ್ಲ.
ಅಲ್ಲ, ಈಗ ಅವರಿಗೆ ಸಮಸ್ಯೆ ಇರುವುದು ಬುಲ್ಡೋಜರ್ ಹರಿಸಿದ್ದಕ್ಕಲ್ಲ, ಅವರಿಗೆ ಸಮಸ್ಯೆ ಇರೋದು ವಸತಿ ಕೊಡ್ತೇರಿ ಅಂತ ಹೇಳೋದಕ್ಕೆ.
ನೀವು ಶೋಭಾ ಕರಂದ್ಲಾಜೆ ಮಾತಾಡ್ತಾರ, ಅಲ್ಲಿ ಹೋಗಿ ಮೋದಿಯವರು ನಾಟಕ ಮಾಡ್ತಾರೆ ಚರ್ಚೆ ಒಳಗೆ.
ವೀಕ್ಷಕರ, ಬೆಂಗಳೂರಿನ ಯಲಹಂಕ ಕೋಗಿಲು ಬಡಾವಣೆ ಮತ್ತೆ ಚರ್ಚೆಯಲ್ಲಿದೆ. ಈಗ ಬಾಂಗ್ಲಾದೇಶಿಯರ ಕಾರಣದಿಂದಾಗಿ, ಅಂದರೆ ಅಲ್ಲಿ ಬುಲ್ಡೋಜರ್ ಹರಿಸಿದ್ದಕ್ಕೆ bjp ಗೆ ಸಮಸ್ಯೆ ಇರಲಿಲ್ಲ. ಯಾವಾಗ ಅವರಿಗೆ ಪುನರ್ವಸತಿ ಕಲ್ಪಿಸ್ತೇವೆ ಅಂತ ಸರ್ಕಾರದವರು ಹೇಳಿದ್ರು, ಅದು ಸಮಸ್ಯೆಯಾಗಿ ಕಾಡ್ತಾ ಇದೆ. ಆವಾಗ ಅಲ್ಲಿ ಬಾಂಗ್ಲಾದೇಶಿಯರು bjp ಗೆ ಕಾಣ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಮೊನ್ನೆ ಶೋಭಾ ಕರಂದ್ಲಾಜೆಯವರು ಒಂದು ಮಾತನಾಡಿದ್ರು, ಅದು ಹರಕು ಮುರುಕು ಹಿಂದಿಯಲ್ಲಿ. ಅಂದ್ರೆ ಇಷ್ಟು ಸಮಯ ಅವರು ಕೇಂದ್ರ ಸಚಿವರಾದ್ರೂ ಕೂಡ ಹಿಂದಿ ಕಲೀಲಿಕ್ಕೆ ಆಗಲಿಲ್ಲ, ಹಿಂದಿಯಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಒಂದು ಪ್ರಶ್ನೆ. ಮತ್ತು ಅವರು ಸಚಿವರಾಗಿ ಏನ್ ಮಾಡಿದ್ದಾರೆ ಅನ್ನೋದು ಇನ್ನೊಂದು ಪ್ರಶ್ನೆ. ಅದರ ಹೊರತಾಗಿ ಅವರು ಹಿಂದಿಯಲ್ಲೇ ಯಾಕೆ ಮಾಡಿದ್ರು, ಗೊತ್ತಿಲ್ಲದ ಭಾಷೆಯಲ್ಲಿ ಮಾತಾಡುವ ಶ್ರಮ ಯಾಕೆ ತಗೊಂಡ್ರು ಅನ್ನೋದು ಮೂರನೇ ಪ್ರಶ್ನೆ. ಇದರ ಹೊರತಾಗಿ ಈ ಸಮಸ್ಯೆನ ಈ ರೀತಿಯಾಗಿ ಬಿಂಬಿಸಿದ್ದಕ್ಕೆ, ಅಂದ್ರೆ ಬಾಂಗ್ಲಾದೇಶಿಯ ರೂಪದಲ್ಲಿ ಬಿಂಬಿಸುತ್ತಿರುವ ಹಿನ್ನೆಲೆಯಲ್ಲಿ congress ವಕ್ತಾರ MG Hegde ಅವರೊಂದಿಗೆ ಪ್ರತಿಕ್ರಿಯೆ ಕೇಳ್ತಾ ಇದ್ದೇವೆ. ಏನ್ ಹೇಳ್ತಾರೆ
ನೋಡಿ? ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ಬಾಂಗ್ಲಾದೇಶರಿದ್ದಾರೆ ಅಂತ ಹೇಳ್ತಾರೆ. ಪ್ರಶ್ನೆ ಒಂದು, ಮಧ್ಯಪ್ರದೇಶದಲ್ಲಿ ಇತ್ತೀಚೆಗೆ ಬುಲ್ಡೋಜರ್ ಸಂಸ್ಕೃತಿ ಜೋರಾಗಿದೆ, ಅದು ಎಲ್ಲ ಹಿಂದೂಗಳ ಮೇಲೆ ಆಗಿದೆ. ಅವರು ಬಾಂಗ್ಲಾದೇಶಿಯರ ಪಾಕಿಸ್ತಾನಿಯರ? ಅವರು ಉತ್ತರ ಕೊಡಬೇಕು. UPಯಲ್ಲಿ ಇರ್ಬೋದು, ಬೇರೆ ಬೇರೆ ಕಡೆ ಕಾರಿಡಾರ್ ಯೋಜನೆಗಳನ್ನ ಮಾಡ್ಲಿಕ್ಕೆ ಹಿಂದೂಗಳ ಮೇಲೆ, ಹಿಂದೂಗಳ ದೇವಸ್ಥಾನಗಳ ಮೇಲೆ ಬುಲ್ಡೋಜರ್, ಅವರು ಬಾಂಗ್ಲಾದೇಶಿಯರ? ಇದೇನಿದೆ ಅಂದ್ರೆ, ಶಾರ್ಟ್ ಆಗಿ ಹೇಳಿಬಿಡ್ತೇನೆ, ಒಂದು ಕತೆ ಇದೆ. ಒಂದು ಶಾಲೆಯ ಟೀಚರು ಒಂದು ಮಗುವಿಗೆ ಕೇಳ್ತಾರೆ, ನೀನು ದನದ ಬಗ್ಗೆ ಪ್ರಬಂಧ ಬರಿ ಅಂತ. ಅವ ಬರೀ ಹೇಳ್ತಾನೆ, ದನ ಅಂದರೆ ಹಸು, ಹಸು ಅಂದರೆ ನಾಲ್ಕು ಕಾಲು, ಅದನ್ನ ಲೈಟ್ ಕಂಬಕ್ಕೆ ಕಟ್ಟಿ ಹಾಕುತ್ತಾರೆ, ಅದು ಹುಲ್ಲು ತಿನ್ನುತ್ತದೆ ಅಂತ. ಆ ಮಾಸ್ಟರ್ ಕೇಳ್ತಾರೆ, ವಿಮಾನದ ಬಗ್ಗೆ ಹೇಳು ಅಂತ. ವಿಮಾನ ಅಂದ್ರೆ ಮೇಲೆ ಹಾರುತ್ತದೆ, ಅದು ಕೆಳಗೆ ನೋಡುವಾಗ ಹಸು ಕಾಣುತ್ತದೆ, ಹಸುವಿಗೆ ನಾಲ್ಕು ಕಾಲು, ಅದು ಹುಲ್ಲು ತಿನ್ನುತ್ತದೆ, ಸಗಣಿ ಹಾಕುತ್ತದೆ ಅಂತ. ಅರೆ ಇವನ ಆಯ್ತು ಮಾರ್ರೆ, ಲೈಟ್ ಕಂಬದ ಬಗ್ಗೆ ಹೇಳು. ಲೈಟ್ ಕಂಬ ಅಂತಂದ್ರೆ ದೀಪ ಕೊಡುತ್ತದೆ, ಅದು ಅದಕ್ಕೆ ವೈರ್ ಇರುತ್ತದೆ, ಅದಕ್ಕೆ ಹಸುವನ್ನು ಕಟ್ಟು ಹಾಕುತ್ತಾರೆ, ಹಸುವಿಗೆ ನಾಲ್ಕು ಕಾಲು, ಅದು ಮತ್ತೆ ಮತ್ತೆ ಹೋಗಿ ಮುಟ್ಟುದವು ಅಲ್ಲಿಗೆ. bjpಯವರ ಕಥೆಯು ಇಷ್ಟೇ ಸರಳವಾಗಿ. ಇಡೀ ದೇಶವನ್ನ ಮತೀಯವಾದ ಧ್ರುವೀಕರಣದಲ್ಲಿ ನೀವು ಏನೇ ಹೇಳಿದ್ರು ಅವರು ಪಾಕಿಸ್ತಾನ, ಬಾಂಗ್ಲಾದೇಶ, ಭಾರತ ಹೇಳಿದ್ರು ಸಾಕು, ಅವರ ಕತೆ ಎಂಡ್ ಆಗೋದು ಹಿಂದೂ ಮುಸ್ಲಿಂ, ಪಾಕಿಸ್ತಾನ, ಬಾಂಗ್ಲಾದೇಶ. ಕೃಷಿಕರ ಸಮಸ್ಯೆ ಬಗ್ಗೆ ಮಾತಾಡಿದ್ರು ಅವರು ಕೊಂಡೋಗಿ ಅಲ್ಲಿಗೆ ಮುಟ್ಟಿಸ್ತಾರೆ. ಇದು ಅವರ ಚಾಳಿ, ಅವರ ಅಸ್ಮಿತೆಯದಾಗಿದೆ. ಅದು ಕಿತ್ಕೊಂಡು ಹೋಯ್ತು ಅಂತಾದ್ರೆ ಅವರಿಗೆ ಬೇರೆ ಏನೂ ಇಲ್ಲ. ಯಾಕೆಂತಂದ್ರೆ ಇವತ್ತು ಶೋಭಾ ಕರಂದ್ಲಾಜೆ ಯಾವ ಮಿನಿಸ್ಟ್ರಿ ಅಂತ ಅವರಿಗೆ ಮರ್ತೋಗಿರ್ಬೋದು. karnataka ಕ್ಕೆ ಎಷ್ಟು ಬಾರಿ ಬಂದ್ರಲ್ಲ, ಕೃಷಿಕರನ್ನ ಉದ್ದೇಶಿಸಿ ಒಂದು ಸಂವಾದ ಕಾರ್ಯಕ್ರಮ ಮಾಡಿದ್ದುಂಟ ಆಯಮ್ಮ?
ಕೃಷಿಕರ ಸಮಸ್ಯೆಗಳ ಬಗ್ಗೆ ತಿಳಿದುಕೊಂಡದ್ದುಂಟಾ? ಪಾರ್ಲಿಮೆಂಟ್ ಅಲ್ಲಿ karnataka ದ ಕೃಷಿಕರ ಬಗ್ಗೆ ಏನಾದ್ರು ಮಾತಾಡಿದ್ದುಂಟಾ? ಹಳದಿ ಚುಕ್ಕಿ ರೋಗದ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಮಾತನಾಡಿದ್ದುಂಟಾ? ಏನೂ ಇಲ್ಲ. ಇದು ಕೇವಲ ಬಾಂಗ್ಲಾದೇಶ ಈಗ ಲೇಟೆಸ್ಟ್, ಇಷ್ಟು ದಿವಸ ಪಾಕಿಸ್ತಾನ ಅಂತಿತ್ತು. ಈಗ ನಾ ಇನ್ನೊಂದು ಕೊನೆಯ ಪ್ರಶ್ನೆ, ಬಾಂಗ್ಲಾದೇಶಿ ನುಸುಳುಕೋರರು ಬಂದಿದ್ದಾರೆ ಅಂತ ಆದ್ರೆ ಸ್ವಾಮಿ, ಈ ದೇಶದ ಗೃಹ ಮಂತ್ರಿಯನ್ನ ಕತ್ತೆ ಕಾಯ್ತಾ ಇದ್ದಾರ? 12 ವರ್ಷದಿಂದ ನೀವೇ, ರಾಜ್ಯಗಳಲ್ಲೂ ನೀವೇ, ಅನೇಕ ರಾಜ್ಯಗಳಲ್ಲಿ 20 ರಾಜ್ಯಗಳಲ್ಲೂ ನೀವೇ, ಅಲ್ಲೂ ನುಸುಳುಕೋರಿದ್ದಾರೆ, ಇಲ್ಲೂ ನುಸುಳುಕೋರಿದ್ದಾರೆ. ನಿಮ್ಮ ಚಾಣಕ್ಯ, ನಿಮ್ಮ ಏನೋ ವಿಶ್ವಗುರು modi, ನಿಮ್ಮ ಜೇಮ್ಸ್ ಬಾಂಡ್ ದೋವಲ್ ಏನ್ ಮಾಡ್ತಾ ಇದ್ದಾರೆ ಅವರು? ಈಗ ರೀಸೆಂಟ್ ಆಗಿ ಬಂದವರಲ್ಲ, ಈ ಜಾಗದಲ್ಲಿ ಬಂದು ಕುಳಿತುಕೊಂಡದ್ದು 50 ವರ್ಷದವರಲ್ಲ, 100 ವರ್ಷದವರಲ್ಲ, ಯಾರೋ ಒಂದೇ 10-20 ಫ್ಯಾಮಿಲಿಗಳು ಮಾತ್ರ ಈ ಹಿಂದೂಗಳದು ಹಳಬರಿದ್ದಾರೆ, ಹೊಸಬರು ಈಗ ಬಂದದ್ದು. ಹಾಗಿದ್ದ ಮೇಲೆ what is your stand? ಹೇಗೆ ಬಂದ್ರು ಅವರು? ಇದೆಲ್ಲ ಉಂಟಲ್ಲ, ಟೋಟಲಿ ಈ ದೇಶದ ಜನರನ್ನ ಭಾವನಾತ್ಮಕವಾಗಿ ಮತೀಯ ಹಿನ್ನೆಲೆಯಲ್ಲಿ ಪ್ರೇರೇಪಣೆ ಮಾಡ್ತಾ ಇರ್ಬೇಕು. ದೇನಿ ಬೆಳಗ್ಗೆಯಿಂದ ಸಂಜೆವರೆಗೆ ಉಳಿದ ಯಾವ ಸಮಸ್ಯೆಯೂ ಚರ್ಚೆ ಆಗಬಾರದು. ಶೋಭಾ ಕರಂದ್ಲಾಜೆ ಹತ್ರ ಯಾರು ಕೃಷಿಯ ಬಗ್ಗೆ ಪ್ರಶ್ನೆ ಕೇಳಬಾರ್ದು. ಆ ರೀತಿ ಗುಂಗಿನಲ್ಲಿ ಜನರನ್ನು ಇಟ್ಟು ಬಿಟ್ಟಿದ್ದಾರೆ. ಇದು ಅತ್ಯಂತ ಅಪಾಯಕಾರಿಯಾದಂತ ಒಂದು ಬೆಳವಣಿಗೆ. ಆದ್ರೆ ಜನ ಅರ್ಥ ಮಾಡಿಕೊಳ್ಬೇಕು. ಇನ್ನಾದ್ರೂ ಮಾತು ಮಾತಿಗೆ ಅದನ್ನೇ ಹೇಳುವುದಾದ್ರೆ ಇವ್ರು ಏನು ಮಾಡ್ತಾ ಇದ್ದಾರೆ? ಆಯ್ತು, ಬಾಂಗ್ಲಾದೇಶಿಗರು ಗೂಯಿಸ್ಬೇಟಿ ಅಂತ ಹೇಳ್ತಾರೆ. ಬಾಂಗ್ಲಾದೇಶದ ಅಲ್ಲಿದೆ ಜನ ಓಡಿಸಿದ ಪ್ರಧಾನಿಯನ್ನ ನೀವು ತಂದು ಬಿರಿಯಾನಿ ಊಟ ಕೊಡ್ತಾ ಇದ್ದೀರಲ್ಲ, ಯಾವ ಕಾರಣಕ್ಕೆ? ಈ ಜಗತ್ತಿನಲ್ಲಿ ಬೇಕಾದಷ್ಟು ಮುಸ್ಲಿಂ ಕಂಟ್ರಿಗಳುಂಟು, ಆಯಮ್ಮ ಹೋಗ್ಬೋದಿತ್ತಲ್ಲ, ನಿಮ್ಗೆ ಯಾಕೆ ಅಧಿಕ ಪ್ರಸಂಗ? ಬಾಂಗ್ಲಾದೇಶ ಇವತ್ತು ತಿರುಗಿ ಬೀಳಲಿಕ್ಕೆ ಕಾರಣ modi ಸರ್ಕಾರದ ವಿದೇಶಾಂಗ ನೀತಿ. ನೀವು ಪಾಕಿಸ್ತಾನವನ್ನ ಹೆದರಿಸ್ತೇವೆ, ಅಮೆರಿಕವನ್ನ ಹೆದರಿಸ್ತೀರಿ ಅಂತೇಳಿ ಅಫ್ಘಾನಿಸ್ತಾನದವ್ರು ತಂದು ಬಿರಿಯಾನಿ ಕೊಟ್ರಿ, ಅವ್ರಿಗೆ 200 ಕೋಟಿ ರೂಪಾಯಿ ಕೊಟ್ರಿ. ಅಮೆರಿಕದವ ಆಟ ಆಡಿದ, ಈಗ ಬಾಂಗ್ಲಾದವನ್ನ ನಮ್ಮ ವಿರುದ್ಧ ತಿರುಗಿ ಬಿಟ್ಟ. ಅದಕ್ಕೆ ಹೇಳುವುದು ನೆಹರು ಅಲಿಪ್ತ ನೀತಿಯನ್ನು ಅಧ್ಯಯನ ಮಾಡಿ ಅಂತ. ನೆಹರು ಕಂಡ್ರೆ ಆಗುದಿಲ್ಲ ನಿಮ್ಗೆ, ನೀವು ಮಾಡಿದ್ದೇ ಆಟ, ಎಲ್ಲವೂ ಮೈ ಮೇಲೆ ಬರ್ತಾ ಉಂಟು, ಇವ್ರು ಮಾಡಿದ್ದೆಲ್ಲ ಮೈ ಮೇಲೆ ಬರ್ತಾ ಉಂಟು.
ಅಲ್ಲ, ಈಗ ಅವರಿಗೆ ಸಮಸ್ಯೆ ಇರುವುದು ಬುಲ್ಡೋಜರ್ ಹರಿಸಿದ್ದಕ್ಕಲ್ಲ, ಅವರಿಗೆ ಸಮಸ್ಯೆ ಇರೋದು ವಸತಿ ಕೊಡ್ತೇರಿ ಅಂತ ಹೇಳೋದಕ್ಕೆ.
ಅದೇ ನೋಡಿ, ವಸತಿ ಕೊಡುವಾಗ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ, ಯಾರಿಗೆ ರೆಕಾರ್ಡ್ ಉಂಟು ಅವರಿಗೆ ಕೊಡ್ತೇವೆ ಅಂತ. ಅದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಯಾರಿಗೆ ಸರಿಯಾದ ನಾವು ಸಿಟಿಜನ್ಶಿಪ್ ಇಲ್ಲಿ ಹೌದಾ ಅಲ್ವಾ ನೋಡಿಕೊಂಡು ಕೊಡ್ತೇವೆ ಹೇಳಿದ್ರೆ ಮುಗೀತಲ್ಲ. ಅಲ್ಲಿ ಅಬ್ಜೆಕ್ಷನ್ ಇದ್ರೆ ಬಂದು ಮಾಡಿ ನೀವು, ಅವ ಅಲ್ಲ ಅಂತ ಹೇಳಿ ಆ ಪ್ರೊಸೆಸ್ ಸ್ಟಾರ್ಟ್ ಆಗುವಾಗ ಬನ್ನಿ, ಇಂಟರ್ಫಿಯರ್ ಮಾಡಿ, ಅವ ಬಾಂಗ್ಲಾದೇಶ ಅಂತ ಹೇಳಿ ನೀವು ದಾಖಲೆ ಕೊಡಿ ಸರ್ಕಾರಕ್ಕೆ. ನೀವು ಸರ್ಕಾರಕ್ಕೆ ಏನು ದಾಖಲೆ ಕೊಡುದಿಲ್ಲ, ಹಿಂದೂಗಳಿಗೆ, ಮುಸ್ಲಿಮರಿಗೆ, ಕ್ರಿಶ್ಚಿಯನ್ರಿಗೆ ಕೊಡುವಾಗ ನಿಮ್ಗೆ ಗೊತ್ತಾಗ್ತದಲ್ಲ, ನೀವು ಬಂದು ಹೇಳಿ ಅಲ್ಲಿ. ಅದನ್ನ ಬಿಟ್ಬಿಟ್ಟು ಜನರನ್ನು ಉದ್ರೇಕ ಮಾಡ್ಲಿಕ್ಕೆ ಮಾತು ಮಾತಿಗೆ ಬಾಂಗ್ಲಾದೇಶಿ, ಮಾತು ಮಾತಿಗೆ ಮುಸ್ಲಿಮು, ಏನಿದು? ಮೊನ್ನೆ ಕ್ರಿಸ್ಮಸ್ ಅಲ್ಲಿ ಇಡೀ ದೇಶದಲ್ಲಿ ಕ್ರಿಶ್ಚಿಯನ್ರ ಮೇಲೆ ದಾಳಿ ಮಾಡಿದ್ರಿ ನೀವು. ಶೋಭಾ ಕರಂದ್ಲಾಜೆ ಮಾತಾಡ್ತಾರ? ಅಲ್ಲಿ ಹೋಗಿ modi ನಾಟಕ ಮಾಡ್ತಾರೆ ಚರ್ಚೆ ಒಳಗೆ, ಇಲ್ಲಿ ದಾಳಿ ಮಾಡಿದ್ರು. ಒಬ್ಬನೇ ಒಬ್ಬ bjp RSS ಇದು ಸರಿಯಲ್ಲ ಅಂತ ಹೇಳ್ತಾರ? ಅದು ಹೇಳುದಿಲ್ಲ. ಇಲ್ಲಿ ಗಲಾಟೆ ಮಾಡ್ತೀರಿ, ಅಲ್ಲಿ ನೀವು ಹೋಗಿ ಅವರೊಟ್ಟಿಗೆ ಬಿರಿಯಾನಿ ತಿಂತೀರಿ, ಅವರ ಚರ್ಚ್ ಒಳಗೆ ಹೋಗಿ ಪ್ರಸಾದ ತಗೊಳ್ತೀರಿ. ಏನ್ರಿ ಇದು ನಾಟಕ? ಅದಕ್ಕೋಸ್ಕರ ಹೇಳುದು, ಜನ ಇನ್ನಾದ್ರೂ ಅರ್ಥ ಮಾಡಿಕೊಳ್ಳಿ, ನೀವೇ ಅರ್ಥ ಮಾಡಿಕೊಳ್ಳಿ. ನಾವ್ ಹೇಳುವುದನ್ನು ಕೇಳಬೇಡಿ, ಅವ್ರು ಹೇಳುವುದನ್ನು ಕೇಳಬೇಡಿ, ನೀವೇನಾದ್ರೂ ಸ್ವಲ್ಪ ಯೋಚನೆ ಮಾಡಿ ಅರ್ಥ ಮಾಡಿಕೊಳ್ಳಿ ಅಷ್ಟೆ.